ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸ್ವಾಮಿ ವಿವೇಕಾನಂದ ಶಾಲೆಯ ಸಭಾಭವನದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ, ತಾಲೂಕು ಕಾನೂನು ಸೇವಾ ಸಮಿತಿ ಜಮಖಂಡಿ, ನ್ಯಾಯವಾದಿಗಳ ಸಂಘ ಜಮಖಂಡಿ, ಸ್ವಾಮಿ ವಿವೇಕಾನಂದ ಶಾಲೆ ಜಮಖಂಡಿ, ಶಿಕ್ಷಣ ಇಲಾಖೆ ಜಮಖಂಡಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಮಕ್ಕಳ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿ, ಪ್ರಧಾನಿ ಸಿವಿಲ್ ನ್ಯಾಯಾಧೀಶ ಅರ್ಷದ್ ಅನ್ಸಾರಿ, ಸ್ವಾಮಿ ವಿವೇಕಾನಂದ ಶಾಲೆಯ ಶಿಕ್ಷಕ ವಿಎ ಪಾಟೀಲ್, ಸ್ವಾಮಿ ವಿವೇಕಾನಂದ ಶಾಲೆಯ ಮುಖ್ಯ ಗುರುಮಾತೆ ಭವಾನಿ ಕುಲಕರ್ಣಿ, ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಎಸ್ ಬಿ ಕಾಳೆ, ಕ್ಷೇತ್ರ ಸಮನ್ವಯಾಧಿಕಾರಿ ಕೆಎಂ ಕೋಲೂರ್, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಶಿವಕುಮಾರ್ ಯಾದವಾಡ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ನ್ಯಾಯಾಧೀಶ ಅರ್ಷದ್ ಅನ್ಸಾರಿ, ನ್ಯಾಯವಾದಿ ಎಸ್ ಬಿ ಕಾಳೆ, ಕೆಎಂ ಕೋಲೂರ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಶಿಕ್ಷಕ ಡಿಎಂ ಸದಲಗಿ ಸ್ವಾಗತಿಸಿ ವಂದಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಒಂದು ಕಾನೂನು ಪೋಕ್ಸೋ ಅಂತ ಇದೆ. ಪೋಕ್ಸೋ ಸ್ಪೆಷಲಿ ಹೆಣ್ಮಕ್ಳಿಗೆ ಇರುವಂತಹ ಒಂದು ಕಾಯ್ದೆ. ಇದರಲ್ಲಿ ಏನಾಗುತ್ತೆ ಅಂದ್ರೆ, ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ, ಇದರಲ್ಲಿ ನಿಮಗೆ ಯಾರಾದ್ರೂ, ನೀವು ಶಾಲೆಯಿಂದ ಮನೆಗೆ ಹೋಗ್ತಿರ್ತೀರಾ ಅಂತ ಅನ್ಕೊಳ್ಳಿ. ಅವಾಗ ಯಾರಾದ್ರೂ ನಿಮ್ಮನ್ನ ಚುಡಾಯಿಸಿದ್ರೆ, ಯಾರಾದ್ರೂ ಫಾಲೋ ಮಾಡಿದ್ರೆ, ಅಥವಾ ಕೆಟ್ಟ ಸನ್ನೆಗಳನ್ನ ಮಾಡಿದ್ರೆ, ಅಥವಾ ಸೆಕ್ಷುವಲಿ ಏನಾದ್ರೂ ಏನಾದ್ರೂ ಮಿಸ್ಬಿಹೇವ್ ಮಾಡಿದಾಗ, ಆವಾಗ ನೀವೇನ್ ಮಾಡ್ಬೋದು? ಅದರ ವಿರುದ್ಧ ಧ್ವನಿ ಎತ್ತಬೋದು. ನೀವು ಯಾರು ಸಹಿಸ್ಕೊಂಡು ಸುಮ್ಮನೆ ಮುಜುಗರ ಪಟ್ಕೊಂಡು ಹೇಳಿದ್ರೆ ನಮಗೆ ಶಾಲೆ ಬಿಡಿಸ್ಬಿಡ್ತಾರೆ ಅಂತ ಮುಜುಗರ ಪಟ್ಕೊಳ್ಳೋದಿಲ್ಲ. ಅದರ ವಿರುದ್ಧ ಧ್ವನಿ ಎತ್ತಬೇಕು. ಹಾಗೆ ಮಾಡೋದ್ರಿಂದ ಅವರಿಗೆ ಒಂದು ತಕ್ಕ ಒಂದು ಪಾಠವನ್ನು ಕಲಿಸ್ಬೋದು, ಮತ್ತೆ ಅದನ್ನ ನಾವು ಆ, ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ಬೋದು. ಇವತ್ತು ಹೆಣ್ಮಕ್ಳೆಲ್ಲ ಶಾಲೆಗೆ ಮತ್ತೆ ಎಲ್ಲ ಆ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಜಾಬ್ಗೆ ಹೋಗ್ತಾರೆ ಅಂತಂದ್ರೆ, ಇದೊಂದು ಪೋಕ್ಸೋ ಕಾಯ್ದೆ ಇರುವ ಒಂದು ಅಡಿಯಲ್ಲಿಯೇ ಮ- ಮಹತ್ವವಾಗಿ ಅವರು ಫ್ರೀ ಆಗಿ ವಿತೌಟ್ ಎನಿ ಫಿಯರ್ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಇದೊಂದು ಒಳ್ಳೆಯ ಶೀಲ್ಡ್ ಹೆಣ್ಮಕ್ಳಿಗೆ ಪೋಕ್ಸೋ ಕಾಯ್ದೆ ಅಂತಂದ್ರೆ. ಇದು ಫುಲ್ ಫಾರ್ಮ್ ಅಲ್ಲಿ, ಇದು ಶಾರ್ಟ್ ಆಗಿ ನಾವು ಪೋಕ್ಸೋ ಅಂತ ಕರಿತೀವಿ ಇದನ್ನು. ಸೊ ಹಾಗಿದ್ದಾಗ ನೀವು ಏನ್ ಮಾಡ್ಬೇಕಂತಂದ್ರೆ, ಮೊದಲನೇದಾಗಿ ಪೋಷಕರಲ್ಲಿ ನಿಮಗೆ ಸಲಹೆ ಇತ್ತಂದ್ರೆ ಅಥವಾ ಒಳ್ಳೆಯ ರಿಲೇಷನ್ ಇದ್ದಾಗ ಪೋಷಕರಿಗೆ ಹೇಳ್ಬೋದು, ತಂದೆ ತಾಯಿಗೆ ಹೇಳ್ಬೋದು. ಅವ್ರಿಗೆ ಹೇಳೋದು ಮುಜುಗರ ಅಂತಂದ್ರೆ ನಿಮ್ಮ ಶಿಕ್ಷಕರಿಗೂ ಹೇಳ್ಬೋದು, ಟೀಚರ್ಸ್ ಹೇಳ್ಬೋದು. ಅವ್ರಿಗೂ ಹೇಳಕ್ಕಾಗ್ಲಿಲ್ಲ, ಇನ್ ಸ್ವಲ್ಪ ಇದಾಯ್ತು, ಮುಜುಗರ ಆಯ್ತು, ಪೊಲೀಸರಿಗೆ ಹೇಳ್ಬೋದು. One one two phone number ಇದೆ, free toll free number. Phone ಮಾಡಿ, ಒನ್ ಒನ್ ಟು ಫೋನ್ ಮಾಡಿದ್ರೆ ಪೊಲೀಸರು ಅವ್ರ ವಿರುದ್ಧ ಆಕ್ಷನ್ ತಗೊಳ್ತಾರೆ. ಅದರೊಟ್ಟಿಗೆ ನಿಮ್ಮ ಹೆಸರುಗಳನ್ನು ಕೂಡ ಗೌಪ್ಯವಾಗಿರ್ತಾರೆ. ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರು ಕೂಡ ನಿಮ್ಮ ಹೆಸರುಗಳನ್ನ ಡಿಸ್ಕ್ಲೋಸ್ ಮಾಡೋದಿಲ್ಲ. ನಿಮ್ಮ ಅಡ್ರೆಸ್ ಆಗಲಿ, ಫೋಟೋಗಳಾಗ್ಲಿ ಎಲ್ಲೂ ಶೇರ್ ಮಾಡೋದಿಲ್ಲ. ಸೊ ಎಲ್ಲ ಗೌಪ್ಯವಾಗಿರ್ತಾರೆ. ಸೊ ನಿರ್ಭಯವಾಗಿ ನೀವು ಅದನ್ನ ದೂರ ಮಾಡ್ಬೋದು. So POCSO is a good shield ಅಂತಾನೆ ಹೇಳ್ಬೋದು ಹೆಣ್ಮಕ್ಳಿಗೆ. ಆ, ಇನ್ನೊಂದು ಹೇಳ್ಬೇಕಂತಂದ್ರೆ, ಹ್ಮ್, ಈಗ ಮೋಟರ್ ವೆಹಿಕಲ್ ಆಕ್ಟ್ಸ್ ಇದೆ. ಎಲ್ಲರೂ ಮೈನರ್ಸ್ ಇದ್ದೀರಾ, ಮೋಟರ್ ವೆಹಿಕಲ್ಸ್ ಆಕ್ಟ್ ಇದೆ. ಆ, ಈಗ ಯಾರಾದರೂ ಮನೆಯಲ್ಲಿ ಟೂ ವೀಲರ್ಸ್ಗಳಿರ್ತಾರೆ, ತಗೊಂಡು ಹೋಗ್ಬಿಡ್ತೀರಾ ನೀವು, ಗೊತ್ತಿರಲ್ಲ. ಹದಿನೆಂಟು ವಯಸ್ಸಿಗಿಂತ ಕಡಿಮೆ ಇದ್ದವರು ಯಾರಾದರೂ ಟೂ ವೀಲರ್ಗಳನ್ನ ತಗೊಂಡು ಹೋದ್ರೆ ಅವರಿಗೆ ಇಪ್ಪತ್ತೈದು ಸಾವಿರ ದಂಡ ಇದೆ. ಅದರೊಟ್ಟಿಗೆ ನಿಮಗೆ ಇಪ್ಪತ್ತೈದು ಸಾವಿರ ದಂಡ ಹಾಕಲ್ಲ, ನಿಮ್ಮ ತಂದೆ ತಾಯಿಗೆ ದಂಡ ಹಾಕ್ತಾರೆ, ಅದರೊಟ್ಟಿಗೆ ಜೈಲು ಶಿಕ್ಷೆ ಕೂಡ ಇದೆ. ಆದ್ರಿಂದ ಹದಿನೆಂಟು ವಯಸ್ಸಿಗಿಂತ ಕಡಿಮೆ ಇದ್ದವರು ಯಾರು ಕೂಡ ಟೂ ವೀಲರ್ಗಳನ್ನ ಬಳಸುವಂಗಿಲ್ಲ. ಈಗ ಟೂ ವೀಲರ್ ಓಡಿಸ್ಬೇಕಂತಂದ್ರೆ ಮೊದಲನೇದಾಗಿ ಲೈಸೆನ್ಸ್ ಹೊಂದಿರಬೇಕು, ಇನ್ಶೂರೆನ್ಸ್ ಇರಬೇಕು, ಆ ಗಾಡಿಯ ಒಂದು ಆರ್ ಸಿ ಬುಕ್ ಪುಸ್ತಕ ಇರಬೇಕು. ಇಷ್ಟಿದ್ದಾಗ ಮಾತ್ರ ಅದನ್ನು ನಾವು ರೋಡಲ್ಲಿ ಉಪಯೋಗಿಸಲಿಕ್ಕೆ ಅದು ಆ, ಒಂದು ಇದು ಕೆಪಬಲ್ ಆಗುತ್ತೆ.
ನಾವೆಲ್ಲರೂ ಇಲ್ಲಿ ಯಾವ ಸ್ಥಿತಿ ಒಳಗಿದ್ದೀವಿ? ಎಲ್ಲ ಸುಶಿಕ್ಷಿತವಾಗಿದ್ದೀವಿ. ತಾವೆಲ್ಲರೂ ಯೂನಿಫಾರ್ಮ್ ಹಾಕೊಂಡಿದ್ದೀರಿ. ಆಮೇಲೆ ತಮ್ಮ ಶಿಕ್ಷಕರು ಎಲ್ಲರೂ ತಮ್ಮ ಯೂನಿಫಾರ್ಮ್ ಅದಾರ. ನಾವು ಕೋಟ್ ಹಾಕಿವಿ, ನಮ್ಮ ಸಾಹೇಬರು ಕೋಟ್ ಹಾಕ್ಯಾರ. ಒಂದು ಸು- ಒಂದು ಕಟ್ಟಡ ಒಳಗಿದ್ದೀವಿ, ಹೌದಾ? ಇಲ್ಲಿ ಯಾವ್ದೇ ಯಾವುದೇ ಅಡ್ಡಿ ಆತಂಕಗಳಿಲ್ಲ. ಹ್ಮ್ ನಮ್ಮ ನಾವು ಜೀವಿಸ್ತಾ ಇದ್ದೀವಿ. ಆಮೇಲೆ ನಾವು ಹೊರಗಿನ ಪ್ರಪಂಚದಾಗ ನೀವು ಹೊರಗೆ ಹೋಗ್ತಿರ್ತಿರಲ್ಲ, ಹೊರಗೆ ಹೋದಾಗ ಗಾಡಿ ಮೇಲೆ ಗಾಡಿ ಮೇಲೆ ಹೋಗ್ತಿರ್ತಾರೆ, ವ್ಯಾಪಾರ ಮಾಡೋ ವ್ಯಾಪಾರ ಮಾಡ್ತಿರ್ತಾನೆ, ಹೌದಾ? ಬಡಿತನ ಮಾಡೋ ಬಡಿತನ ಮಾಡ್ತಿರ್ತಾನೆ. ಜಾತ್ರೆ ಕೇತ್ರೆ ಇವೆಲ್ಲ ಯಾಕ ಈ ಇಷ್ಟು ಸುಸ್ಥಿತಿ ಒಳಗ ಇಷ್ಟೊಂದು ಅತಿ ಒಂದು ರಕ್ಷಣೆಯಲ್ಲಿ ನಮ್ಮನ್ನ ಕಾಪಾಡುವಂತ ಒಂದೇ ಒಂದು ಅಸ್ತ್ರ ಯಾವ್ದಂತಂದ್ರೆ ನಮ್ಮ ಭಾರತದ ಸಂವಿಧಾನ. ನಮ್ಮ ಭಾರತದ ಸಂವಿಧಾನ ನಮ್ಮನ್ನ ಎಲ್ಲವನ್ನ ಈ ಒಂದು ನೆರಳಿನಂತೆ ಆ, ನಮ್ಮನ್ನ ಕಾಪಾಡ್ತಾ ಇದೆ. ಅದೇ ಒಂದು ಭಾರತದ ಸಂವಿಧಾನ ಮಕ್ಕಳಿಗೋಸ್ಕರ, ನಮ್ಮ ನ್ಯಾಯಾಧೀಶರು ಹೇಳಿದ್ರಲ್ಲ, ಮಕ್ಕಳಿಗೋಸ್ಕರ ಶಿಕ್ಷಣವನ್ನ ಕಡ್ಡಾಯ ಮೊನ್ನೆ ಮೊನ್ನೆ ಎರಡ್ ಸಾವಿರದ ಒಂಬತ್ತರಲ್ಲಿ ಕಡ್ಡಾಯ ಶಿಕ್ಷಣ ನೀತಿಯನ್ನು ಜಾರಿ ತಂದ್ರು. ಇದೆಲ್ಲ ನಮ್ಮ ಸಂವಿಧಾನದ ಹಕ್ಕು.